ರೈತರನ್ನ ಕೇಳೋಣ, ಅವ್ರು ಏನು ಮಾಡ್ತಾ ಇದ್ದಾರೆ, ಹೆಂಗೆ ಏನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೇಳ್ತೀನಿ. ಸೊ ನೀಟಾಗಿ ಕೊನೆವರೆಗೂ ಎಂಡ್ ಮಾಡಿ, ಸ್ಕಿಪ್ ಆಗಿ ಮಾಡಿದ್ರೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ಸು ಕೂಡ ಮಾಡಿ. ಈ ವಿಡಿಯೋದಿಂದ ಏನು ನಿಮಗೆ ತಿಳಿತು ಅನ್ನೋದ್ರ ಬಗ್ಗೆನೂ ಕೂಡ ನೀವು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ರೈತರನ್ನ ಪರಿಚಯ ಮಾಡಿಸಿ. ನಮಸ್ಕಾರ ಸರ್.
ನಮಸ್ತೆ ಸರ್, ನನ್ನ ಹೆಸರು ಗುಂಡು.
ತಮ್ಮ ಹೆಸರು ಸರ್? ಗುಂಡೂರು ಸರ್. ನಿಮ್ಮದು ಊರು?
ನಮ್ಮದು ಹುಣಸಿ ತಾಂಡ.
ಹುಣಸಿ ತಾಂಡ.
ಹ್ಞೂ
ಸರ್, ನಿಮಗೆ ಇದು ಫಾರ್ಮ್ ಬಗ್ಗೆ ಹೇಗೆ ಸರ್ ಆಸಕ್ತಿ ಬಂತು, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನಮ್ಮ ಮೊದಲಿಂದ ಒಂದು ಅವಾಗಲಿಂದ ಕೋಳಿ ಮೇಲೆ ಇಂಟ್ರೆಸ್ಟ್ ನಮಗೆ.
ಹ್ಞೂ ರೀ.
ಅವಾಗ್ಲಿಂದ ಕೋಳಿ ಮಾಡ್ಬೇಕು, ಟಗರು ಮರಿ ಮಾಡಬೇಕು. ಮೊದಲಂದ ಗಾಡಿ ಓಡಿಸ್ತಿದ್ದೆ ನಾನು.
ಹ್ಞೂ ರೀ, ಡ್ರೈವ್ ಮಾಡ್ತೀರಿ?
ಹಾಂ ರೀ, ಮತ್ತು ನಂದು ಸ್ವಂತ ಗಾಡಿ ಇತ್ತು, ಬೊಲೆರೋ ಇತ್ತು.
ಹ್ಞೂ ರೀ.
ಅದು ಓಡ್ಸೋಕೆ ಒಂದು ಹತ್ತು ಹತ್ತು ಹದಿನೈದು ವರ್ಷ ಅದೇ ಓಡ್ಸೀನಿ.
ಹದಿನೈದು ವರ್ಷ ಓಡಿಸಿರಿ.
ಬ್ಯಾಸ್ರ ಅನ್ಸ್ತದೆ ನಾವು ಎಲ್ಲ ತಿರ್ಗಿ ಲಾಂಗ್ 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 ತಿರ್ಗಾಡಿ ಬ್ಯಾಸ್ರ ಅನ್ಸ್ಬಿಡುತ್ತೆ. ಸುಮ್ಮ ಇದ್ದಲ್ಲಿ ಇರ್ಬೇಕು ಅಂತೇಳಿ
ಅಲ್ಲೇ ಡ್ರೈವಿಂಗ್ ಎಲ್ಲ ಫುಲ್ ಸೀರಿಯಸ್ ಆಗಿ ಫುಲ್ ಸಾಕಾಗಿ ಬೇಡಪ್ಪ ಸವಾಸ ಅನ್ಕೊಂಡು ಇವತ್ತು ನೀವು ಈ ಫೀಲ್ಡಿಗೆ ಬಂದಿದ್ದೀರಿ, ಬೇಡ ಅಂತ ಬಂದಿದ್ದೀರಿ.
ಬೇಡ ಬೇಡ ಬಿಟ್ಬಿಟ್ಟೆ ಬಿಟ್ಬಿಟ್ಟೆ ನಾನು ಬೇಡ ಅಂತೇಳಿ. ಹಾಂ, ಬೇಡ ಅಂತ ಬಂದೀನಿ ನಾನು.
ಸೊ ಇವತ್ತು ಕೋಳಿ ಸಾಕಿದ್ರಲ್ಲ ಸರ್, ಅದರಲ್ಲಿ ಮೂರ್ನಾಲ್ಕು ಟೈರ್ ವೆರೈಟಿ ಇತ್ತು, ಒಂಥರ ಅದು ಕೊಂಡಿ ಮೂಗಿನಿತ್ತಲ್ಲ ಸರ್ ಅದು?
ಅದು ಗಿಳಿಮುಗ್ಗಿನ ಒಂದು ಒಂದು ವೆರೈಟಿ ಐತಿ, ಅದು ಶೇಲಮ್ ಅಂತ ಒಂದು ವೆರೈಟಿ ಐತಿ, ಮತ್ತು ಅದು ಭೀಮವರಮ್ ಅಂತ.
ಹಾಂ ಸರ್. ಹಾಂ ಸರ್. ಭೀಮರ್ಮ್ ಅಂತ.
ಹ್ಞೂ, ಭೀಮವರಮ್ ಅಂತ.
ಈ ಗಿಳಿ ಮೂಗಿನ ದಿವಸ ಏನು ಸರ್ ಅದು?
ಅದು ಅದು ಸೋಕಿ, ಅದು ಸೋಕಿ, ಅದು ಪೆರೋದು ಪೆರು ಅಂತಂತಾರೆ ಅದಕ್ಕೆ.
ಹಾಂ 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 ಹಾಂ
ಪೆರು ಸೋಕಿಗೆ ಅವು ಸೋಕಿಗೆ ಅದಕ್ಕೆ ಚಂದಕ್ಕೆ ಒಯ್ತಾರೆ ಅದು. ಇವು ಭೀಮವರಮ್ ಏನಂತಾರೆ ಪಂಜಾಡಾರ ಅವು ಯಾಡಾರ ಇವರು ಅಂತಾರೆ, ಜಾಸ್ತಿ ಸೇಲ್ ಆಗತ್ತೆ ಅಂತ ಎಲ್ಲ ವೆರೈಟಿ ಇರ್ಬೇಕಂತೇಳಿ ಎಲ್ಲ ವೆರೈಟಿ ಕಡೆ ಎಲ್ಲ ಎಲ್ಲ ಕಡೆ ಸಾಕಿನಿ ಸಾಕ.
ಪಂಜಾಡ್ರು ಅವರು ಇವರು ಹೊಡಿತಾರೆ. ಎಲ್ಲ ವೆರೈಟಿ ಮಿನಿಮಮ್ ಆಗಿ ನಿಮ್ಮ ಹತ್ರ ಒಂದು ಐವತ್ತು ಸಾವಿರ ರೂಪಾಯಿ ಕೋಳಿನಿದೆ ಅಂತ ಅಂದಂಗೆ ಐತಿ ಈಗ.
ಏ ಇಲ್ಲಿ ಜಾಸ್ತಿ ರೀ, ಐವತ್ತು ಸಾವಿರ ಇಲ್ಲಿ ಜಾಸ್ತಿ ಐತಿ. ಹಾಂ ಹಾಂ, ಒಂದು ಲಕ್ಷ ಕೋಳಿ, ಒಂದು ಲಕ್ಷ ರೂಪಾಯಿ ಕೋಳಿನೇ ಅವು.
ಒಂದು ಅರವತ್ತು ಎಪ್ಪತ್ತು ಸಾವಿರ, ಹಾಂ ಹಾಂ ಒಂದು ಲಕ್ಷದ ಐತೆ ಹೇಳ್ರಿ.
ಹಾಂ, ಒಂದು ಲಕ್ಷ ರೂಪಾಯಿ ಕೋಳಿ ಒಂದೊಂದು ಕೋಳಿನೇ ಹತ್ತು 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 ಸಾವಿರ ಹನ್ನೆರಡು ಸಾವಿರ ರೂಪಾಯಿ ಕೋಳಿ ಭೀಮವರಂ ಕೋಳಿನೇ ಅವ್ರಿ ಅವು.
ಅಂದರೆ ಒಂದು ಕೋಳಿನೇ ಎರಡು ಮೂರು ಭೀಮರ್ ಅಷ್ಟು ವ್ಯಾಲ್ಯೂ ಇರುತ್ತೆ. ಅದೆಲ್ಲ ಸಿಗುತ್ತೆ ಸರ್ ಅದು ಭೀಮರ್ಮ್?
ಹಾಂ, ಎಲ್ಲ ಇರ್ತದೆ ಅವು. ತಮಿಳ್ನಾಡಿಗೆ ಸಿಗ್ತದೆ, ತರಿಸಿ.
ಅಲ್ಲೇ ಸಿಗುತ್ತೆ, ಅಲ್ಲಿ ಬಿಟ್ಟರೆ ಜಾಸ್ತಿ ಕಡೆ ಸಿಗಲ್ಲ,
ಹಾಂ ಹ್ಞೂ ಸಿಗುತ್ತೆ. ಇಲ್ಲೇನೋ ಮಾಡ್ಕೊಂಡ್ರೆ ಅದನ್ನ ತರ್ಸೋದು ಅಲ್ಲಿಂದ ಪ್ಯೂರ್ ಇರುತ್ತೆ. ಅಲ್ಲಿ ಇಲ್ಲಿ ಒಂದು ಕ್ರಾಸ್ ಆಗಿ ಬಿಡ್ತವೆ.
ಕ್ರಾಸ್ ಆಗಿಬಿಡುತ್ತೆ ಅಲ್ಲಿ ಅಲ್ಲಿ ಪ್ಯೂರು.
ಇಲ್ಲಿ ಬಂದು ಪ್ಯೂರ್ ಇರುತ್ತೆ ಅಲ್ಲಿ ಬಂದು. ಹ್ಞೂ, ಇದು ಒಂದು ಎಕರೆ ಐತಿ, ಒಂದು ಎಕರೆ.
ಇದು ಎಷ್ಟು ಎಕರೆ ಐತೆ ಸರ್ ಲ್ಯಾಂಡ್? ಒಂದು ಎಕರೆ ಐತಿ. ಇದರಲ್ಲಿ ಒಂದು ಅರ್ಧ ಎಕರೆ ಮೇವು ಮಾಡ್ಕೊಂಡಿದ್ದಾರೆ.
ಅರ್ಧ ಎಕರೆ ಮೇವು ಮಾಡ್ಕೊಂಡು ಅರ್ಧ ಎಕರೆ ಶೇಂಗಾ ಪಂಗ.
ಸೊ ಇದನ್ನ ಈಗ ಉಳಿದ್ರ ಮೇಲೆ ಈ ಥರ ಮಾಡ್ತಾ ಇದ್ದಾರೆ.
ಇದು ಯಾಕಂದ್ರೆ ಅದು ಒಣ ಮೇವು ಅಂತ ಮಾಡಿದಂದ್ರೆ ಹಸಿ ಮೇವು ಚಂತಿನ ತಿನ್ನೋದಾಗಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಯಾಕಂದ್ರೆ ಇದು ಒಣ ಮೇವು ಹೊಡೆದ ಮಾಡ್ಕೊಂಡ್ವಿ ಅಂದ್ರೆ ಇದು ಮಿಷಿನ್ ಕಾಯಿ ಬಿಟ್ಟು ಅಂದ್ರೆ ಒಣ ಮೇವು ಅಂತಂದ್ರೆ ಅದು ಒಟ್ಟಾದಂಗೆ ಇರುತ್ತಲ್ಲ, ಅದು ತಿಂತಾವ ಸ್ವಲ್ಪ.
ಒಟ್ಟಾಗಿ ಇದಾಗಿತ್ತು ನೂರು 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 ಅಂತಾರೆ.
ಹಾಂ ಹಾಂ, ಬರೀ ಹಸಿ ಮೇವು ಅಂತಂದ್ರೆ ತಿನ್ನಲ್ಲ. ಅದಕ್ಕೆ
ಆಲ್ಮೋಸ್ಟ್ ಆಲ್ ಟಗರ್ ಮರಿ ಡ್ರೈ ಫುಡ್ಡೇ ಬೇಕಂತ ಹೇಳ್ತಾರೆ ಸರ್.
ಹಾಂ, ಅದಕ್ಕೆ ಅದು ಮಾಡ್ಕೋಬೇಕಂತೇಳಿ ಮಾಡ್ಕೊಂಡಿನಿ. ಯಾಕಂದ್ರೆ
ಅರ್ಧ ಕಡೆ ಎಲ್ಲ ಟೋಟಲ್ ಇದಿಷ್ಟೆಲ್ಲ ಎಲ್ಲ ಡ್ರೈ ಫುಡ್ಡೇ ಮಾಡ್ತೀರಿ ಈಗ?
ಇಲ್ಲ, ಇದು ಅಷ್ಟು ಡ್ರೈ ಫುಡ್.
ಎಲ್ಲ ಡ್ರೈ ಫುಡ್ಡೇ ಮಾಡ್ತೀರಿ ಅದನ್ನು?
ನೆಕ್ಸ್ಟ್ ಫುಡ್ ಏನಿರುತ್ತೆ ಬರುತ್ತಲ್ಲ ಹಸರು, ಒನ್ ಒನ್ ಟೈಮ್ ಹಸರು ಒಂದು ಇದು ಮತ್ತು ಶೇಂಗದ ಒಟ್ಟು ಅಂತಿಂತ ಫುಡ್ ಹಾಕ್ಸಕ್ಕಂತ ಎಲ್ಲ ಮಾಡ್ಕೊಳಕತ್ತೀನಿ, ಜಮಾ ಮಾಡ್ಕೊಳಕತ್ತೀನಿ ಸದ್ ಮಾಡಿ.
ಹ್ಞೂ ಎಲ್ಲ ಈಗಲಿಂದ ತಯಾರು ಮಾಡ್ಕೊಳಕತ್ತೀರಿ ಈಗ ಕೋಳಿ?
ಹಾಂ, ತಯಾರು ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಒಂದು ಹದಿನೈದು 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 ದಿವಸದಲ್ಲಿ ಮರಿ ತರಬೇಕು.
ನಾವು ಹದಿನೈದು ದಿವಸದಲ್ಲಿ ತರಬೇಕಂತ ಪ್ಲಾನಿಂಗಲ್ಲಿ ಇದ್ದೀರಿ ಈಗ.
ಪ್ಲ್ಯಾನ್ ಪ್ಲ್ಯಾನ್ ಹದಿನೈದು ದಿವಸದಲ್ಲಿ.
ಆ ಕೋಳಿ ಫಾರ್ಮ್ ಆ ಕಡೆ ಶಿಫ್ಟ್ ಮಾಡ್ತೀರಿ, ಈ ಕಡೆ ಕೊಟ್ಟೆ ಫಾರ್ಮ್ ಮಾಡ ಮಾಡ್ತೀರ?
ಹಾಂ, ಆ ಹಾಂ, ಆ ಕಡೆ ಕೋಳಿ ಫಾರ್ಮ್ ಆ ಕಡೆ ಶಿಫ್ಟ್ ಮಾಡಿಸ್ತೀನಿ, ಈ ಕಡೆ ಮರಿ ಟಗರು ಮರಿ ಅವೆಲ್ಲ ಸ
ಹೆಂಗೆ ಸರ್ ಶೆಡ್ ಬಗ್ಗೆ ಏನೊಂದು ಸ್ವಲ್ಪ ಕ್ಲಿಯರ್ ಆಗಿ ಹೇಳ್ಬಿಡಿ. ಏನು ಏನೇನು ಶೆಡ್ಗೆ ಏನೇನು ಬೇಕೈತೆ, ಎಷ್ಟೆಷ್ಟು ಖರ್ಚಾಯ್ತು, ಆಮೇಲೆ ಹೆಂಗೆ ಮಾಡಿದ್ರಿ ಅಂತ.
ಅಡ್ಡ ಏನದು ಎಂಗಲ್ರು ಹೆವಿ ಎಲ್ಲ ಹೆವಿ ಹಾಕಿನಿ. ಎಂಗಲ್ಗಳು ಮ್ಯಾಲ ಪತ್ರಸ್ಗಳು ಹದಿನೈದು ವರ್ಷ ವಾರಂಟಿ ಮೇಲೆ ಪತ್ರಸ್ಗಳು ಅವು.
ಹದಿನೈದು ವರ್ಷ ಎಲ್ಲ ವ್ಯಾರಂಟಿ.
ಹಾಂ, ಹದಿನೈದು ವರ್ಷ ವಾರಂಟಿ. ಅದು ಏನೋ ಒಂದು ಹೆಂಗೆ ಅಂದ್ರೆ ಪೀಸ್ ಟು ಪೀಸ್ ಸೈಜ್ ಇವೆಲ್ಲ ಎಲ್ಲ ವಾರಿ ಕ್ವಾಲಿಟಿ ಕ್ವಾಲಿಟಿನ ಹಾಕಿನಿ ಎಲ್ಲ ಎಲ್ಲ ಕ್ವಾಲಿಟಿನ ಹಾಕಿನಿ ಎಲ್ಲ ಕ್ವಾಲಿಟಿ.
ಹ್ಞೂ ಹಾಂ ಸರ್. ಎಲ್ಲ ಕ್ವಾಲಿಟಿನೇ. ಆಮೇಲೆ ಹ್ಞೂ
ಯಾಕಂದ್ರೆ ಯಾಕಂದ್ರೆ ಎಲ್ಲ ಇದು ಬಾಳಿಕೆ ಬರ್ಬೇಕು.
ಇಪ್ಪತ್ತೈದು ವರ್ಷ ಬರ್ಬೇಕಂತ
ಇಪ್ಪತ್ತು ಇಪ್ಪತ್ತೈದು ವರ್ಷ ಏನೋ ಆಗಿರ್ಬಾರ್ದು ನಮಗೆ ಅಂತೇಳಿ ಹಾಂ, ಏನಂತ ಎಲ್ಲ ಕ್ವಾಲಿಟಿ ಒಂದು ನಾಲ್ಕು ನಾಲ್ಕು ಲಕ್ಷ ಮೇಲೆ ಮೇಲ್ಪಟ್ಟು ಖರ್ಚಾಗ್ಯದ ಒಟ್ಟು.
ಜಪ್ಪನ್ ಬಾರ್ದು. ಹಾಂ, ಟೋಟಲಾಗಿ ಎಷ್ಟು ಲಕ್ಷ ಖರ್ಚಾಯ್ತು ಸರ್ ಇದೆಲ್ಲ ಶೆಡ್ಡಿಗೆ?
ಎಲ್ಲ ಕೋಳಿ ಗೀಳಿ ಮಾಡಿ ಐದು ಲಕ್ಷ ಖರ್ಚಾಗ್ಯದ
ಟೋಟಲಾಗಿ ಗೋಳಿಗೆ ಎಲ್ಲ ಮತ್ತು ಶೆಡ್ಡಿಗೆ ಅಂತಂದ್ರೆ ಐದು ಲಕ್ಷ ರೂಪಾಯಿ ಖರ್ಚಾಗಿಬಿಟ್ಟೈತೆ.
ಅಂತ ಐದು ಲಕ್ಷ ಖರ್ಚು ಬೇಕು ಖರ್ಚಾಗೈತೆ. ಐದು ಲಕ್ಷ ಖರ್ಚಾಗೈತೆ. ಈಗ ಮತ್ತೆ ಟಗರ್ ಮರಿ ತಂದೇವು ಅಂದ್ರೆ ನಾವು ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ ಇದು ಖರ್ಚಾಗ್ತದೆ.
ಓಹೋ, ಎಷ್ಟು ಸಾಕ್ಬೇಕಂತ ಮಾಡಿದ್ರಿ ಸರ್ ಟಗರ್ ಮರಿ?
ಒಂದು ಸದ್ಯಕ್ಕೆ ಒಂದು ನನ್ನ ಟಾರ್ಗೆಟ್ ಐವತ್ತು ಇರ್ಬೇಕತ್ತ, ಐವತ್ತು ಬೇಡ ಒಂದು ಒಂದು ಮೂವತ್ತು ಇರ್ಬೇಕಂತ ಮಾಡಿ.
ಆಲ್ಮೋಸ್ಟ್ ಈಗ ಐವತ್ತು ಟೈಮ್ ನಿಂದ್ರಂತ ಶೆಡ್ ಸರ್ ಅದು.
ಹಾಂ, ಐವತ್ತು ಟಗರ್ ಮರಿ ಐವತ್ತು ಐವತ್ತಲ್ಲ ಅರವತ್ತರ ತನಕ ನಿಂದಿರ್ತಾವೆ.
ಆರಾಮಾಗಿ ನಿಂದಿರ್ತಾವೆ, ಏನು ಸಮಸ್ಯೆ ಇಲ್ಲ, ಆರಾಮಾಗಿ ನಿಂದಿರ್ತದೆ ಸರ್.
ಹಾಂ, ನರ್ಮ ನಿಂತು ಸುಮ್ ಅತ್ತೆ ಸಣ್ಣ ಸಿಂಪಲಾಗಿ ಮಾಡ್ಕೋಬೇಕು.
ನೀವು ಸ್ಟಾರ್ಟಿಂಗಲ್ಲಿ ಈಗ ಒಂದು ಸರ್ತಿ ಸ್ಟೇಟ್ ನೋಡಿ ನೋಡಿಬಿಡೋಣ.
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋಬೇಕು ಅಂತೇಳಿ ಕಮ್ಮಿ ಮಾಡ್ಕೊಂಡಿನಿ.
ಓಹೋ, ಪರವಾಗಿಲ್ಲ ಸರ್. ಈಗ ನೆಕ್ಸ್ಟ್ ಇದೆಲ್ಲ ಮೇವು ಬೆಳ್ಕೊಂಡ ಮೇಲೆ ಇದು ಸಿಗುತ್ತೆ, ಇದೇ ಮೇವನ್ನ ಟಗರ್ ಮರಿ ಹಾಕಿ
ಹಾಂ, ಇದು ಮೂರು ಒಂದು ಸಲ ಒಂದು ಸಲ ಬೈತ್ ಹಾಕಿದ್ವು ಅಂದ್ರೆ ಮೂರು ವರ್ಷ ಬರ್ತೈತಿ ಅದು ಮೇವು.
ಇದು ಮೂರು ವರ್ಷ ಕೊಯ್ಯಂಗಿಲ್ಲ.
ಹಾಂ, ಕೊಯ್ದಂಗೆಲ್ಲ ಕೊಯ್ದಂಗೆಲ್ಲ ಕೊಯ್ದು ನೀರು ಬಿಟ್ಟು ಗೊಬ್ಬರ ಗೊಬ್ಬರ ಹೋಗಿದ್ಬಿಟ್ರೆ ಮತ್ತೆ ಚಿಕ್ಕೊಂಬಿಡ್ತೈತಿ.
ಹ್ಞೂ ಹ್ಞೂ
ಮತ್ತೆ ಮತ್ತೆ ಒತ್ತಾಡ್ಲಿಂದ ಕೊಯ್ಕೊಂಡು ಹೋಗೋದು, ಮತ್ತೆ ಗೊಬ್ಬರ ಹೋಗೋದು, ಮತ್ತೆ ಸಿಗಿದೆ ಮೂರು ಹಾಂ ಸಿಗದ ಮೂರು ವರ್ಷ ಮತ್ತೆ ಒಂದು ಸಲ ಹೋಗಿದ್ವು ಅಂದ್ರೆ ಮೂರು ವರ್ಷ ಬರ್ತದೆ.
ಮತ್ತೆ ಗೊಬ್ಬರ ಹಾಕಿದಾಗೆಲ್ಲ ಸಿಗದೆ ಸಿಗದೆ ಮೂರು ವರ್ಷ ತನಕ ಕಾಣ್ಬೇಕು. ಓ ಪರವಾಗಿಲ್ಲ. ಇದೇನು ಸರ್ ಇದೆಲ್ಲ ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡಿದ್ರೆ ಹೆಂಗೆ ನೀರು ಬಿಡ್ತೀರಿ?
ಇದು ಮೇ ಮೇವು, ಇದು ಮೇವಿಗೆ ನೀರು ಐತಿ, ನೀರಿಗೆ ಬೋರಿದಾಗ ಹಾಂ ಹಾಂ ಪಿಂಕ್ಲರ್ ಪಿಂಕ್ಲರ್ ಹೊಡ್ಬಿಡೋದು.
ನೀರು ನೀರೇನು ಕಟ್ಟಂಗಿಲ್ಲ, ಸುಮ್ಮನೆ ಡೈರೆಕ್ಟ್ ಹಿಂಗೆ ಸ್ಪ್ರಿಂಕ್ಲರ್ ಎಗಿಸ್ಬಿಡ್ತೀರಿ. ಎಗಿಸ್ ಎಗಿಸ್ರ ಮುಖಾಂತರ ಅದೇ ನೀರು ಮೇಂಟೈನ್ ಮಾಡಿಬಿಡುತ್ತೆ ನಂಗೆ ಆಯ್ತು ಸರ್ ಇದು.
ಹಾಂ ಹಾಂ
ಇದೆಲ್ಲ ಹೆಂಗೆ ಸಿಗುತ್ತೆ ಸರ್ ಇದೆಲ್ಲ ಬೀಜ ಒಂದು ಪ್ಯಾಕೆಟ್ ಹೆಂಗೆ ಬೀಳುತ್ತೆ ಸರ್ ಈಗೆಲ್ಲ ರೇಟ್ ಮಾರ್ಕೆಟಲ್ಲಿ?
ಅದು ಆ ಅದು ಹನ್ನೆರಡು ನೂರು ರೂಪಾಯಿ ಐತಿ ಒಂದು ಪ್ಯಾಕೆಟಿಗೆ ಇರೋದು.
ಒಂದು ಪ್ಯಾಕೆಟ್ ಹನ್ನೆರಡು ಅದೇ ಹಾಕ್ತೀರಿ ಸರ್ ನೀವು?
ಹನ್ನೆರಡು ನೂರು ರೂಪಾಯಿ ಐತಿ ಒಂದು ಪ್ಯಾಕೆಟಿಗೆ. ಹಾಂ, ಅದೇ ಐದು ದಿನ ಹಾಕ್ಬಿಟ್ಟಿವಿ ನಾವು.
ಹಾಂ, ಪರವಾಗಿಲ್ಲ ಸರ್. ಈಗ ಈಗ ಟಗರ್ ಮರಿಗೆ ಈಗ ಒಂದು ಮೂವತ್ತು ತರ್ಬೇಕಂದ್ರೆ ಎಷ್ಟು ದುಡ್ಡು ಈಗ ಇಟ್ಕೊಂಡಿದ್ದೀರಿ ಸರ್ ಟಗರ್ ಮರಿ ತರ್ಬೇಕಂತ ನೀವು? ಈಗ ಮೂರು ಲಕ್ಷ ಇಟ್ಕೊಂಡಿದ್ದೀರ ಟಗರ್ ಮರಿ ತರ್ಬೇಕಂತಾನೆ?
ಮೂರು ಲಕ್ಷ. ಹಾಂ ಹಾಂ
ಮೂರು ಲಕ್ಷ ಅಂದ್ರೆ ಈಗ ಏನು ನೀವು ತರೋದು ಈಗ ಸಣ್ಣ ಮರಿ ತರ್ತೀರಾ ಏನು ಬೀಜ ಮರಿ ತರ್ತೀರಾ?
ಇಲ್ಲ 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 ಬೀಜ ತರ್ಬೇಕು. ಯಾಕಂದ್ರೆ ಎಂಟು ಸಾವಿರ ಮೇಲೆ ಪಟ್ಟ ಥರ ಮರಿ ಮರಿ ತರಬೇಕು.
ಹಾಂ,
ಸಣ್ಣ ಮರಿ ತಂದ್ರೆ ಎಳಗ ಮರಿ ತಂದ್ರೆ ಅವು ಮೇವು ಬಿಟ್ಟಕ್ಕೆ ಅಂದ್ರೆ ಅದು ಡುಮ್ಮ ಆಗಿಬಿಡ್ತಾವೆ, ಮರಿ ಬೆಳವಣಿಗೆ ಬರಲ್ಲ.
ಹೌದು ಹೌದು ಹೌದು, ಬರಲ್ಲ ಬರಲ್ಲ ಬರಲ್ಲ,
ಹಾಂ, ಮತ್ತು ಆ ರೇಟಿಗೆ ನೀವು ಕಿತ್ತಲ್ಲ ಅವು.
ಹೌದು ಹೌದು,
ಸ್ವಲ್ಪ ದೊಡ್ಡ ಮರಿ ತರಾಗೆ ದೊಡ್ಡ ಮರಿ ತರ.
ದೊಡ್ಡ ಮರಿನೇ ತರ್ತೀರಿ.
ಹಾಂ,
ಈಗ ಅಂದಾಜು ಈಗ ಅವಕ್ಕೇನು ಕಾಳು ಅಂತ ಬಂದಾಗ ಏನು ಹಾಕ್ತೀರಿ ಸರ್ ಈಗ ನೆಕ್ಸ್ಟ್?
ಅವಕ್ಕೇನು ಸಜ್ಜಿ ಸಜ್ಜಿ ಮತ್ತು ಅದು ಮೆಕ್ಕೆಜೋಳ ಎಡೆ
ಹ್ಞೂ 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 ಏನು ಸಿಸ್ಟಮಲ್ಲಿ ಇಟ್ಕೊಂಡಿದ್ದಾರೆ ಸರ್ ಏನು ಅದನ್ನ ತರಬೇಕು ಅದನ್ನ ತರ್ಬೇಕು ಅನ್ಕೊಂಡು ಪ್ಲಾನಿಂಗ್ ಎಲ್ಲಿದ್ದಾರೆ.
ಇಲ್ಲ ಏನೆಲ್ಲ ತರ್ಬೇಕು, ಅದನ್ನ ತರ್ಬೇಕು ಅಲ್ಲ ಅದನ್ನ ಬೆಲ್ಲ ತರ
ಅದನ್ನೇನು ಮೆಕ್ಕೆಜೋಳ ತಂದಾದ್ಮೇಲೆ ಅದನ್ನೇನು ಬೀಸಿ
ಇಲ್ಲ ಇಲ್ಲ ಬೀಸ್ಬೇಕು ಅದನ್ನ, ಕಾ ಇದು ಮಾಡ್ಬೇಕು, ನುಚ್ಚು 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 ಮಾಡ್ಬೇಕು ಅದನ್ನ.
ಹ್ಞೂ ನುಚ್ಚು ಮಾಡಿ ಹಾಕ್ತೀರಿ ಹಂಗೆ ಕಾಳು.
ಹಾಂ, ಪೂರ ಏಕ ಏಕ ಹಾಕಿರ್ತೀನಿ ತಿನ್ನ ತಿನ್ನಲ್ಲ, ವೇಸ್ಟ್ ಮಾಡ್ಬಾರ್ದು. ನುಚ್ಚು ಮಾಡ್ಬೇಕು, ನುಚ್ಚು ಮಾಡಿ ಸಜ್ಜಿಗೆ ಮಿಕ್ಸ್ ಮಾಡ್ಬೇಕು ಅದನ್ನ.
ಹ್ಞೂ ಹ್ಞೂ ಸಜ್ಜೆ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ತಿಂತಾವೆ, ಏನು ಸಮಸ್ಯೆ ಇರಲ್ಲ.
ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ತಿಂತಾವೆ, ಏನು ಸಮಸ್ಯೆ ಇರಲ್ಲ.
ಹಾಂ, ಪರವಾಗಿಲ್ಲ ಸರ್. ಅಂದ್ರೆ ಈಗ ಕೋಳಿ ಫಾರ್ಮ್ನ ಟಗರ್ ಫಾರ್ಮ್ನ ಎರಡು ಮೇಂಟೈನ್ ಮಾಡ್ಬೇಕಂತಿದೆ ಏನು ಸರ್ ಹೆಂಗಂತ?
ಇಲ್ಲ ಇಲ್ಲ ಅಡ್ಡು ಮೇಂಟೈನ್ ಮಾಡ್ಬೇಕು ನೋಡಿ. ಇದು ಓಟ ಮತ್ತು ಸಂಘದಂಗೆ ಸಂಘನಾಗತ್ತ ಏಟ್ ಇದು ಮರಿಗಳಿಗೆ ಮೇವು ಆಗತ್ತ, ಸೊಪ್ಪು ಮರಿಗಳಿಗೆ ಹೊಟ್ಟಾಗತ್ತ ಅಂತೇಳಿ ಹಾಕಿವಿ ನಾವು.
ಕೂಡ ಆಗುತ್ತಾ? ಹಾಂ ಹಾಂ ಎಷ್ಟು ಒಟ್ಟಾಗುತ್ತಲ್ಲ ಅಂತಂದ್ರೆ ಅವು ತಿನ್ನಕ ಆಗುತ್ತೆ ಅಂತ ಹಾಕ್ಬಿಟ್ಟು ನೋಡಿ ಸರ್.
ಹಾಂ, ಮುಂದೆ
ಈಗ ಶೇಂಗಾ ಬಿಡ್ತಾ ಇದೆ. ಸೊ ಹಿಂಗಿದೆ ಬೆಳ್ಳಗೆ ವೈಟ್ ಆಗಿ ಸೊ ಹಾಲ್ಗಳಿದೆ ಈಗ ಬಿಡ್ತಾ ಇದೆ.
ಈಗ ಬಿಡ್ತೈತಿ, ಇನ್ನ ಮರಿ ಅವ ಈಗ ಬಿಡ್ತೈತಿ.
ಶೇಂಗಾ ಇದೆ ಮೋಸ್ಟ್ಲಿ. ಇದನ್ನ ಟಗರ್ ಮರಿ ತಂದ ತಕ್ಷಣ ಸಣ್ಣ ಸಣ್ಣ ಹೊಟ್ಟೆ ಮಾಡೇ ಹಾಕ್ಬೇಕು,
ಹಾಂ, ಒಟ್ಟು ಮಾಡಿ ಕಿತ್ತಿ ಒತ್ತ ಜಮ ಇಟ್ಟು ಒಂದು ಟೈಮ್ ಅದಕ್ಕೆ ಒಟ್ಟು ಹಾಕೋದು.
ಹೊಟ್ಟೆ ಹಾಕೋದು ಇದನ್ನ.
ಒಂದು ಟೈಮ್ ಹಸ್ರು ಮೇವು, ಒಂದು ಟೈಮ್ ಅದು ಸೊಪ್ಪು ಇದು ಒಟ್ಟು ಅದು, ಒಂದು ಟೈಮ್ ಮೇವು, ಒಂದು ಟೈಮ್ ಕಾಳು, ಹಿಂಗೆಲ್ಲ ಹಾಕ್ಬೇಕು.
ಹಾಂ ಸರ್. ಇದು ಈ ಕಾಳು ಏನು ಎರಡು ಟೈಮ್ ಹಾಕ್ತೀರಾ ಸರ್ ಒಂದೇ ಟೈಮ್ ಹಾಕಿ ಮಾಡಿದ್ರೆ?
ನಾವು ಆ ಮರಿ ಇದು ಹಾಕಿದ್ದಂಗೆ ಮರಿ ಚಲೋ ಬೆಳವಣಿಗೆ ಬಂತಾರ ಒಂದೇ ಟೈಮ್ ಹಾಕ್ಬೋದು. ಮರಿ ಸರಿಯಾಗಿ ಕಿತ್ತಲಿಲ್ಲ ಅಂದ್ರೆ ಆ ಟೈಮ್ನ ಹಾಕ್ಬೋದು.
ಎರಡು ಟೈಮ್ ಹಾಕಿ ಒಟ್ಟು ಮರಿ ಇದ್ದಂಗೆ ನೀವು ಹಾಕ್ತೀರ ಅನ್ನಂಗೆ ಆಯ್ತು ಸರ್.
ಹ್ಞೂ
ಈಗ ಇದು ಟೈಮರ್ ಫಾರ್ಮ್ ಬಗ್ಗೆ ನೀವು ಎಲ್ಲಾರು ವಿಸಿಟ್ ಮಾಡಿದ್ರಾ ಸರ್?
ಇಲ್ಲ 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 ಮೊದಲು ಮೊದಲು ನಮ್ಮ ಕುರಿದ್ದು ಮೊದಲ ಮೊದಲಮ್ಮ ನೂರು ಕುರಿದ್ದು ನೂರು ಕುರಿ ಅದ್ರ ಕುರಿದು.
ಎಲ್ಲಿ ವಿಸಿಟ್ ಮಾಡಲ್ಲ, ಎಲ್ಲ ನಿಮ್ಮ ಅನುಭವದ ಮೇಲೆ? ಹಾಂ ಹಾಂ ನೂರು ಮೊದಲ ಅದ್ರ ಅದ್ರ ಮೇಲೆ ಇದು ಮಾಡಕತ್ತೀರಿ.
ಹಾಂ, ಕುರಿದ್ದು ನಮ್ಮ ಎಲ್ಲ ನಮ್ಗೆ ಅದೆಲ್ಲ ಅದ್ರ ಬಗ್ಗೆ ಟಗರು ಮರಿ ಕುರಿ ಬಗ್ಗೆ ಎಲ್ಲ ಮಾಹಿತಿ ಮೊದಲು ಮೊದಲಿಂದ ನಾವು ಸಣ್ಣರಿದ್ದಲ್ಲಿಂದ ನಾವೇ ಕಾಯ್ದೀವಿ.
ಹಾಂ, ನೀವೇ ಕಾಯ್ದಿರಿ.
ನಾವು ಸಣ್ಣ ಇದ್ದಾಗ ಕಾಯ್ದೀವಿ. ಯಾಕಂದ್ರೆ ಮಣ್ಣ ಕಾಯ್ತಿದ್ರೆ ಅವಾಗ ಮರಿಗಳು ಮೇಯ್ಸೋದು, ಹಾಲು ಕುಡ್ಸೋದು, ಆಮೇಲೆ ಅವೆಲ್ಲ ಸಾಕೋದು ನಾವು ಮಾಡಕ್ ಸಣ್ಣ ಇದ್ದಾಗ ಮಾಡಿವಲ್ಲ ನಾವು.
ಹ್ಮ್ ಹ್ಮ್ ಈಗ ಅದ್ರ ಅನುಭವದ ಆಧಾರದ ಮೇಲೆ ಈಗೆಲ್ಲ ಡ್ರೈವಿಂಗ್ ಎಲ್ಲ ಸಾಕಾಗಿ ಲಾಸ್ಟ್ ಕೊನೆಗೆ
ಅದ್ರ ಅದ್ರ ಅನುಭವ ಅದರ ಅದ್ರ ಅದ್ರ ಆಧಾರ ಮೇಲೆ ಇದೆಲ್ಲ ಮಾಡಕತ್ತೀವಿ. ಹಾಂ ಹಾಂ ಸ್ಟಾರ್ಟ್ ಮಾಡ್ಕೊಂಡೋಗಿದ್ವಿ, ಸುಮ್ಮನೆ ಇದ್ದಲ್ಲಿ ಇದ್ದಲ್ಲಿ ಇರ್ಬೇಕಂತೇಳಿ.
ಆರಾಮಾಗಿ ಇದ್ಬಿಟ್ರೆ ಆಯ್ತು ಅಂತ ಇವಾಗ ಈ ಫಾರ್ಮ್ ಸೆಟ್ ಮಾಡ್ಕೊಂಡಿದ್ದೀರ. ನೋಡಿ ಫ್ರೆಂಡ್ಸ್, ಸೊ ಇವತ್ತು ಕೂಡ ನಾವಿಲ್ಲಿ ಬಂದಿದ್ದೀವಿ. ಇವರು ಕೂಡ ಒಂದು ಕೋಳಿ ಫಾರ್ಮ್ ಮಾಡಿದ್ದಾರೆ. ಸೊ ಒಂದೊಂದು ಹುಂಜ ಕೂಡ ಏಳು ಸಾವಿರ ಎಂಟು ಸಾವಿರ ಬೆಲೆ ಬಾಳಂತ ಹುಂಜನ ಅಲ್ಲಿ ಹಾಕಿದ್ದಾರೆ. ಸೊ ಆಮೇಲೆ ಎರಡು ಮೂರು ಸಾವಿರದಿಂದ ಹಿಡ್ಕೊಂಡು ಐದು ಸಾವಿರವರೆಗೂ ಅವ್ರ ಹತ್ರ ಕೋಳಿಗಳು ಸಿಗುತ್ತೆ. ಒಂಥರ ಗಿಳಿ ಮುಗಿನ ಕೋಳಿ ಅಂತ, ಹಸಿರು ಕೋಳಿ ಅಂತ, ಅದನ್ನು ಭೀಮರ್ಮ್ ಅಂತೆ. ಸೊ ಒಂದು ನಾಲ್ಕೈದು ಟೈಪ್ ಅಲ್ಲಿ ಕೋಳಿಗಳನ್ನ ಕೂಡ ಸಾಕಿದ್ದಾರೆ. ಅದಾದಮೇಲೆ ಅವ್ರು ಕೋಳಿ ಫಾರ್ಮ್ ಜೊತೆಗೇನೆ ಅವರು ಟಗರು ಫಾರ್ಮ್ ಸಾಕಣೆ ಮಾಡ್ತಾರಂತೆ. ಸೊ ಆಮೇಲೆ ಅಲ್ಲಿ ಡ್ರೈ ಫುಡ್ ಕೂಡ ಮಾಡ್ತಿದ್ದಾರೆ. ಸೊ ಇಲ್ಲಿ ಮೇವು ಒಂದು ಅರ್ಧ ಎಕರೆ ಮೇವು ಬೆಳ್ಕೊಂಡು ಅದೇ ಅರ್ಧ ಎಕರೆನ ಆ ಮೇವನ್ನೇ ಕಟ್ ಮಾಡಿ ಅಲ್ಲಿ ಹಾಕಿ ಸೈಲೇಜ್ ಅಂತ ಅಂತಾರಲ್ಲ, ಇದೊಂಥರ ಟೈಪ್ ಬರುತ್ತೆ. ಸೈಲೇಜ್ ಥರ ಮಾಡ್ಬೋದಿಲ್ಲ ಅಂತಂದ್ರೆ ಒಣ ಡ್ರೈ ಫುಡ್ ಕೂಡ ಮಾಡ್ಬೋದು. ಅದನ್ನ ಮಿಷನ್ಗೆ ಹಾಕಿ ಹಾಕ್ತೀನಿ ಅಂತ ಹೇಳ್ತಾರೆ. ಒಂದು ಸ್ವಲ್ಪ ಸಂಘನ ಹಾಕೊಂಡಿದ್ದಾರೆ. ಸೊ ಇದು ಕೂಡ ಒಟ್ಟು ಮಾಡಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಇನ್ನು ಅವರು ಶೆಡ್ಡನ್ನು ನಾಲ್ಕು ಲಕ್ಷ ಹಾಕಿ ಕಂಪ್ಲೀಟ್ ಆಗಿ ಮಾಡಿದ್ದಾರೆ. ನೀಟಾಗಿ ಶೆಡ್ ಇದೆ. ಸೊ ಅದರಲ್ಲಿ ಒಂದು ಮೂವತ್ತು ಟಗರ ತಂದು ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಅವರು ಒಂದು ಬೀಜ ಟಗರನ ಸಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಎಲ್ಲ ತಯಾರಿ ಮಾಡ್ತಾ ಇದ್ದಾರೆ. ಸೊ ಸ್ಪ್ರಿಂಕ್ಲರ್ ಹಾಕೆಲ್ಲ ನೀರಿನ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ ಎಲ್ಲ. ಆಮೇಲೆ ಮೇವಿನ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಹದಿನೈದು ದಿವಸದಲ್ಲಿ ಅವರು ಕೂಡ ಟಗರನ ಸಾಕಾಣಿಕೆಯನ್ನು ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಇವ್ರದ್ದು ಕೂಡ ನೆಕ್ಸ್ಟ್ ಆಗಿ ಎರಡನೇ ವಿಡಿಯೋದಲ್ಲಿ ಸೊ ಸೆಕೆಂಡ್ ಪಾರ್ಟನ್ನು ಹಾಕ್ತೀವಿ. ಸೊ ಅವ್ರು ಹೇಗೆ ಸಾಕಾಣಿಕೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇವೆ. ಸೊ ಹಾಗೆ ಇಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅನ್ನೋದ್ರ ಬಗ್ಗೆ ಏನು ತಿಳಿತೆ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ಸ್ ಮಾಡಿ, ನಮಗೂ ಕೂಡ ತಿಳಿಸಿ, ಹಾಗೆ ನೀವು ಕೂಡ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. Thank you, thank you for watching.